ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ನಲವತ್ನಾಲ್ಕು. ನೀವೇನಾರ ಮುಂಚಿನ ನಲವತ್ಮೂರು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ನಲವತ್ಮೂರು ವಿಡಿಯೋ ನೋಡ್ಬಿಟ್ಟು ಭಾಗ ನಲವತ್ನಾಲ್ಕನ್ನು ನೋಡಿ, ನಿಮ್ಗೆ ಎಷ್ಟು ಅಂತ ಅರ್ಥ ಆಗುತ್ತೆ ಮತ್ತೆ ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಕಳ್ಳೌಡಿ, ನಿನ್ನ ಮುಷ್ಣಿಗೆ ಹಳೆ ದುಡ್ಡು ಕೊಡಕ್ಕೆ ಹೋಗ್ತಿಲ್ಲ, ಮತ್ತೆ ದುಡ್ಡು ಕೇಳಕ್ ಫೋನ್ ಮಾಡಿದ್ಯಾ? ನಿನ್ ಮಕ್ ಬೆಂಕಿ ಇಕ್ಕ. ಆ ನನ್ ದುಡ್ಡನ್ನು ವಾಪಸ್ ಕೊಡಕ್ಕೆ ಕೊರಗ್ತೆ ಹೆಂಗಯ್ಯ? ಇಸ್ಕೋಬೇಕ ಮತ್ತೆ ಚೆನ್ನಾಯ್ತಾ?
ಪ್ಲೀಸ್ ಬೈಬೇಡ ಕಣೆ ಕಾವ್ಯ, ಸ್ವಲ್ಪ ಕಷ್ಟದಲ್ಲಿದ್ದೆ ಕಣೆ, ಅದಕ್ಕೆ ನೀನ್ ದುಡ್ಡು ಕೊಡಕ್ಕಾಗಲಿಲ್ಲ ಕಣೆ. ನೀನ್ ಕೊಡಬೇಕು ಅಂತಾನೆ ಒಂದ್ ಲಕ್ಷ ರೂಪಾಯಿ ಚೀಟಿ ಹಾಕೊಂಡಿದೀನಿ ಕಣೆ. ಹತ್ತನೇ ತಾರೀಕು ಎತ್ಬಿಟ್ಟು ನೀನ್ ನಲವತ್ತು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ತೀನಿ ಕಣೆ, ಮಿಸ್ಸೇ ಮಾಡಲ್ಲ ಕಣೆ. ಇಲ್ಲ ಅನ್ಬೇಡ ಕಣೆ, ಐದು ಸಾವಿರ ರೂಪಾಯಿ ಫೋನ್ ಪೇ ಮಾಡಿ. ಈಗ
ನೀನ್ ಕೊಡೋದ್ ನಾನು ಕಂಡಿದ್ದೀನಿ, ನೀನ್ ಎಂತ ಖತರ್ನಾಕ್ ಲೌಡಿ ಅಂತ ನನಗೇನ್ ಗೊತ್ತಿಲ್ಲ ಅನ್ಕೋಬೇಡ. ಆ ನಿನ್ ಯೋಗ್ಯತೆಗೆ ಏನೋ ಕಷ್ಟದ ಹಾಗೆ ಕಣಪ್ಪ. ಪಾಪ ಕೊಟ್ಟವಳೆ, ದುಡ್ಡು ಕೊಡೋದ್ ಲೇಟ್ ಆದ್ರೆ ಪರವಾಗಿಲ್ಲ, ಅವಾಗ ಫೋನ್ ಮಾಡ್ತೀರ ನಾ ಮಾತಾಡ್ತೀರ ಅಂತವ. ನಿನ್ ಯೋಗ್ಯತೆ ಒಂದಿಲ್ಲ ಒಂದಿನ ಫೋನ್ ಮಾಡಿದ್ದೇನೆ, ನಾನ್ ಫೋನ್ ಮಾಡ್ರೆ ಎತ್ತಲ್ಲ. ಆ ಅಂತರಲ್ಲೇ ಕೊಡ್ತಾಳ ಅಂತ ಕೊಡ್ತಾಳೆ. ಆ ನಿಯತ್ತಿಲ್ದ ನಾಯಿ ನೀನು. ಆ ಅದೇನ್ ಬಾಳಂತ ಬಾಳ್ತೀಯ, ನಿನ್ ಯೋಗ್ಯತೆ ಅಷ್ಟು ಬೆಂಕಿ ಹಾಕ. ನಿಂದು ಒಂದ್ ಜನ್ಮನ, ಥೂ, ನಿನ್ ಮಕ್ ಮಂಗಳಾರತಿ ಎತ್ತ. ನೋಡೇ, ಹತ್ತನೇ ತಾರೀಕು ನನ್ ದುಡ್ಡು ವಾಪಸ್ ಕೊಟ್ರೆ ಗೆದ್ದೆ, ಇಲ್ಲ ಅಂದ್ರೆ ಮಾತ್ರ ನಿಮ್ ಊರಿಗೆ ಬಂದ್ಬಿಟ್ಟು ಬೀದಿಲೆಲ್ಲ ರಂಪಟ ಮಾಡ್ಬಿಡ್ತೀನಿ. ನಿನ್ ಮಾನ ಮರ್ಯಾದೆ ಎಲ್ಲ ಮೂರ್ ಕಾಸು ಕರಾಜಿ ಹಾಕ್ಬಿಡ್ತೀನಿ, ಇಟ್ಕೊಂಡ್ ನಾಯ ಕೊಡ್ದಂಗ್ ಮಾಡ್ಬಿಡ್ತೀನಿ, ಸರಿನಾ? ಹತ್ತನೇ ತಾರೀಕು ಮಿಸ್ ಮಾಡ್ದೆ ಫೋನ್ ಪೇ ಮಾಡ್ಬೇಕಷ್ಟೇ.
ಆ ಹಲೋ ಹಲೋ, ಯಾಕೆ ಕೇಳಿಸ್ತಾನೆ ಇಲ್ಲ? ಹ್ಮ್ ಏನಾರ ಮಾಡ ಐದು ಸಾವಿರ ರೂಪಾಯಿ ಕಿತ್ಕೊಳ್ಳೋಣ ಅಂದ್ರೆ ವರ್ಕೌಟೇ ಆಗ್ಲಿಲ್ಲ. ಬಾಯಿ ಬಂದ ಬೈದ್ಬಿಟ್ಟಲ್ಲಪ್ಪ. ಬೈರ್ಬೇಕಂತ ತಕ ಊರಿಗೆ ಬೇರೆ ಬರ್ತೀನಿ ಅಂತಾಳೆ. ಬಾ, ಬಂದಿನೇ ಕಿತ್ಕಂತೀಯ, ಬಂದೊಂದ್ ನಾಲ್ಕು ಮಾತು ಬೈತೀಯ, ಬಾಯಿ ಬಂದಂಗೆ ಕೇಳಿಲ್ಲ ಅನ್ಕೊಂಡು ಸುಮ್ನೆ ಹಾಕ್ತೀನಿ. ಇಲ್ಲ ಹೊಡಿತೀಯ, ಒಂದ್ ಎರಡು ಇಟ್ಕೊಂಡು ಹೊಡಿತೀಯ, ಹೊಡ್ಕೊ ಹೋಗು. ನನ್ನ ಹೇಳ್ತಾರ ಮೂವತ್ತೈದು ಸಾವಿರ ರೂಪಾಯಿ. ಆ ಏಳು ನೆಚ್ಕೊಂಡ್ರೆ ಆಗಲ್ಲ, ಬೇರೆ ಯಾರು ಹುಡುಕ್ಬೇಕು, ಬೇರೆ ಯಾರು ಫೋನ್ ಮಾಡ್ಬೇಕು, ಏನಾರ ಮಾಡಿ ಐದು ಸಾವಿರ ರೂಪಾಯಿ ಕಿತ್ಕೋಬೇಕು ಬೇಗ. ನೀವು ಯಾಕೆ ಇಪ್ಪತ್ತೈದು ಸಾವಿರ ಫೋನ್ ಮಾಡ್ತಾವ್ರೆ? ಹಲೋ
ಹಲೋ ತಂಗ್ಯವ್ವ, ದುಡ್ಡು ಅಡ್ಜಸ್ಟ್ ಆತನವ? ಎ ಟಿ ಎಮ್ಗೆ ಹೋಗೋಣ.
ಏನ್ ಕಡೆ ಹೋಗ್ತೀಯ ಎ ಟಿ ಎಂಗೆ? ಇನ್ನು ದುಡ್ಡೇ ಅಡ್ಜಸ್ಟ್ ಆಗಿಲ್ಲ, ನಾನೇ ಇಲ್ಲಿ ಪರದಾಡ್ತಾ ಇದೀನಿ. ಅವಾಗಿಂದ ಇಪ್ಪತ್ತೈದು ಸಾವಿರ ಫೋನ್ ಮಾಡಿ ಇಕ್ತಿ ಹಂಗೆ. ದುಡ್ಡು ಅಡ್ಜಸ್ಟ್ ಆದ್ಮೇಲೆ ದುಡ್ಡು ಬಿದ್ಮೇಲೆ ಅಕೌಂಟಿಗೆ ನಾನೇ ಫೋನ್ ಮಾಡ್ತೀನಿ. ಆಟ ಗಂಟೆ ಮಾಡಕೋಬೇಡ, ಸುಮ್ಮನಿರು. ಇಪ್ಪತ್ತೈದು ಸಾವಿರ ಫೋನ್ ಮಾಡ್ಬೇಡ, ನಂದೇನಿಲ್ಲ ಆಯ್ತಿ.
ಅಯ್ಯೋ, ನಿಂತ್ಕೊಳಕ್ ಆಗ್ತಿಲ್ಲ ಕಣವ್ವ, ಕೈ ಕಾಲೆಲ್ಲ ಹೊಡ್ತಾ, ಅದಕ್ಕೆ ಹೇಳ್ದೆ ಇಲ್ಲಿ ಎ ಟಿ ಎಮ್ ನಿಂತಿದ್ದೆ, ಅದಕ್ಕೆ ಮಾಡ್ದೆ.
ನಿನ್ ಕಣಕ್ಕಾಗ್ದಿದ್ರೆ ಅಲ್ಲೆಲ್ಲ ಮನಿಕೆ ನನಗೇನು? ಹಾ ನಂದೇನಿಲ್ಲ ಆಯ್ತೆ. ಎಲ್ಲ ಫೋನ್ ಮಾಡಿದ್ರೆ ಮಕ್ಕಳಿಗೆ ಕ್ಯಾಕಸ್ ಮಕ್ಕಳಿಗೆ ಸಾಲ್ದಾರಲ್ಲ ಅವ. ನಾನೆಲ್ಲ ಅಡ್ಜಸ್ಟ್ ಕೊಡೋಣಪ್ಪ ಅಂತ ನಾನೇ ಪರದಾಡ್ತಾ ಇದೀನಿ, ನಿಂದೊಳ್ಳೆ. ಹ್ಮ್ ಯಾರ್ ತಕ್ಕಿಟ್ಕೊಳದಪ್ಪ? ನನ್ ಮುಷ್ಣಿಗೆ ಯಾರು ಕೊಡಲ್ಲ ಅಂತಾರಲ್ಲಪ್ಪ. ನೋಡ್ತೀನಿ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಯಾರು ಹೆಸರುಗಳನ್ನ ಹುಡುಕ್ತೀನಿ ನೋಡೋಣ. ಹ್ಮ್ ನೋಡ ಆಕಾಶ, ಅಯ್ಯೋ ಅವನು ಕೊಡಲ್ಲ, ಅವನ್ ಇಸ್ಕೊಂಡಿದ್ದೆ. ಹ್ಮ್ ಹರೀಶ, ಯಾರು ಹರೀಶ? ಓಹೋ, ನನ್ನ ಕಾಲೇಜ್ ಮೇಟ್ ಅಲ್ವಾ? ಅದೇ ಶೆಟ್ಟಿಕೆರೆನು ನೋಡಂತಡಿ. ಇವನ್ಗೆ ಒಂದು ಹತ್ತು ವರ್ಷ ಆತನಪ್ಪ ಜೊತೆ ಮಾತಾಡಿ. ಹಾ ಬೆಂಗಳೂರಲ್ಲೇ ಇರ್ಬೇಕು. ಇವನಿಗೆ ಫೋನ್ ಮಾಡ್ತೀನಿ ನೋಡೋಣ, ಒಳ್ಳೆ ಕೆಲಸ ಕಿಸ್ತಾರ ನೋಡೋಣ, ಏನಾರು ಮಾಡಿ ನೈಸ್ ಮಾಡಿ ಕಿತ್ಕೊಳ್ಳೋಣ.
ನಂಬಿ ಬಂದ ಜನಕ್ಕೆ.
ಹಲೋ
ಹಲೋ ಹರೀಶ.
ಹೌದು, ನೀವ್ಯಾರು ಹೇಳಿ?
ನಾನು ಮಾದೇವಿ.
ಮಾದೇವಿನಾ? ಹ್ಮ್, ಯಾವ ಮಾದೇವಿ ಗೊತ್ತಾಗ್ತಾ ಇಲ್ವಲ್ಲ.
ಅದೇ ಹರೀಶ್, ನಿಮ್ ಕಾಲೇಜ್ ಮೇಟು ದಾಸಗೆರೆಯಿಂದ ಬರ್ತಾ ಇದ್ನಲ್ಲ ಮಾದೇವಿ ಅಂತ.
ಓಹೋ, ಈಗ ನೆನಪಾಯ್ತು ನೆನಪಾಯ್ತು. ಏನ್ ಸಮಾಚಾರ ಮಾದೇವಿ, ಚೆನ್ನಾಗಿದ್ದೀರಾ?
ಹ್ಞೂ ಹರೀಶ್, ಚೆನ್ನಾಗಿದ್ದೀನಿ. ನೀವು?
ಓಹ್, ನಾನು ಸೂಪರ್ ಆಗಿದ್ದೀನಪ್ಪ. ಮತ್ತೆ ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕು ಹರೀಶ್, ಎಲ್ಲಿದ್ದೀರಾ?
ನಾನಿಲ್ಲೇ ಬೆಂಗಳೂರಲ್ಲಿದ್ದೀನಿ, ಐ ಟಿಲಿ ಕೆಲಸ ಮಾಡ್ತೀನಿ.
I T ಕಂಪ್ನಿಲ ಹಂಗಾರೆ ಒಳ್ಳೆ ಸಂಬಳ ಇರ್ಬೇಕು, ಏನಾರ ಮಾಡಿ ಐದು ಸ್ವಲ್ಪ ಕಿತ್ಕೊಂಡ್ಬಿಡ್ಬೇಕು. ಹೌದಾ, ಓಕೆ ಓಕೆ. ಯಾವ ಏರಿಯಾದಲ್ಲಿ ಇರೋದು?
ನಾನಿಲ್ಲೇ ವಿಜಯನಗರದಲ್ಲಿ. ನೀವು ಎಲ್ಲಿದ್ದೀರಾ, ಏನ್ ಮಾಡ್ಕೊಂಡಿದ್ದೀರಾ?
ನಾವು ಬೆಂಗಳೂರಲ್ಲೇ ಇದ್ದೀವಿ ಹರೀಶ್, ನಾವು ಸಂಜೆ ನಗರದ ಇದ್ದೀವಿ. ನಾನು ಬೀಟಿಲ್ ಕೆಲಸ ಮಾಡ್ತೀನಿ.
ಹೌದಾ, ಓಕೆ ಓಕೆ ಗುಡ್. ಮತ್ತೆ ಮ್ಯಾರೇಜ್ ಆಯ್ತಾ?
ಹೌದು Harish, two years back marriage ಆಯ್ತು. ನಿಮ್ದು?
ಹ್ಮ್, ನಂದಿನ್ನೂ ಆಗಿಲ್ಲ, ಹುಡುಗಿ ಹುಡುಕ್ತಾ ಇದೀವಿ, ಇನ್ನು ಯಾವ್ದು ಸೆಟ್ ಆಗಿಲ್ಲ. ಮತ್ತೆ ಏನ್ ಸಮಾಚಾರ ಫೋನ್ ಮಾಡಿದ್ದು?
ಏನಿಲ್ಲ ಹರೀಶ್, ಇಲ್ಲೇ ಕಿಯಾ ಶೋರೂಮಿಗೆ ಬಂದಿದ್ದೆ ಕಾರ್ ತಗೊಳ್ಳೋಣ ಅಂತ. ಲಾಸ್ಟ್ ಟೈಮ್ ಕೇಳ್ಕೊಂಡು ಹೋಗಿದ್ದೆ, Kia Sonet car twenty lakh ಅಂತ ಹೇಳಿದ್ರು. ಈಗ ನೋಡಿದ್ರೆ ಐದ್ ಸಾವಿರ ಜಾಸ್ತಿ ಆಗಿದೆ ಅಂತೆ. ನನ್ನ ಹತ್ರ ಈಗ ಟ್ವೆಂಟಿ ಲ್ಯಾಕ್ ಇದೆ ಅಷ್ಟೇ, ಐದ್ ಸಾವಿರ ರೂಪಾಯಿ ಇಲ್ಲ. ಹಂಗಾಗಿ ಈಗ ಐದ್ ಸಾವಿರ ರೂಪಾಯಿ ಪ್ರೈಸ್ ಜಾಸ್ತಿ ಆಗಿದೆ, ಐದ್ ಸಾವಿರ ಪೇ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ. ಅದಕ್ಕೋಸ್ಕರ ಈಗ ನನ್ನ ಹತ್ರ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೋಸ್ಕರ ನಿಮ್ ನಂಬರ್ ಇತ್ತಲ್ಲ, ಸರಿ ನನ್ನ ಫ್ರೆಂಡ್ ಕೇಳ್ತೀನಿ, ಐದ್ ಸಾವಿರ ರೂಪಾಯಿ ಹಾಕ್ಸ್ಕೊಂತೀನಿ ಅಂತ ಫೋನ್ ಮಾಡಿದೆ. ಐದ್ ಸಾವಿರ ರೂಪಾಯಿ ಇದ್ರೆ ಫೋನ್ ಪೇ ಮಾಡಿ ಈ ನಂಬರ್ಗೆ. ನೆಕ್ಸ್ಟ್ ಮಂತ್ ನಿಮ್ಗೆ ಸ್ಯಾಲ್ರಿ ಆದ ತಕ್ಷಣ ನಿಮ್ಗೆ ರಿಟರ್ನ್ ಹಾಕ್ಬಿಡ್ತೀನಿ.
ಹೌದಾ, ಕಾರ್ ಪರ್ಚೇಸ್ ಮಾಡಕ್ ಹೋಗಿದ್ದೀರಾ? Okay okay, congratulation Madevi.
Thank you Harish.
ಒಳ್ಳೆ ಕಾರ್ನೇ ಚೂಸ್ ಮಾಡಿದ್ದೀರಾ, ನನ್ನ ಹತ್ರನೂ ಅದೇ ಇರೋದು, ಒಳ್ಳೆ ಕಾರು. ಓಕೆ ಓಕೆ, ಐದು ಸಾವಿರ ರೂಪಾಯಿ ಹಾಕ್ತೀನಿ, ಇದೇ ನಂಬರಾ?
ಹಾ ಹಾ ಇದೇ ನಂಬರು, ಇದೇ ನಂಬರ್ಗೆ ಹಾಕ್ಬಿಡಿ. ನೆಕ್ಸ್ಟ್ ಮಂತ್ ನಿಮ್ಗೆ ರಿಟರ್ನ್ ಹಾಕ್ಬಿಡ್ತೀನಿ.
ಓಕೆ ಓಕೆ, ಹಾಕೋರು ಅಂತ ತಗೊಳ್ರಿ, ಈ ನಂಬರ್ಗೆ ಹಾಕ್ತೀನಿ ನೋಡಿ ಈಗ.
Thank you Harish. ಅಬ್ಬಾ, ಹೆಂಗ ವರ್ಕೌಟ್ ಆಯ್ತು, ಹೆಂಗ ಸದ್ಯ ಕೊಟ್ಟ ಕಣಪ್ಪ. ಇರು, ನಮ್ಮ ಅಣ್ಣ ಫೋನ್ ಮಾಡ್ತೀನಿ.
ಹಲೋ, ಹೇಳ್ ತಂಗ್ಯವ.
ಅಣ್ಣ, ಐದ್ ಸಾವಿರ ರೂಪಾಯಿ ಬಿದ್ದೈತ್ ನೋಡ, ಬಿಡಿ ಚಂಡ ಬಿಟ್ಟು ಸ್ವಾಮಿಗಳು ಕೊಡು. ಈ ಸಲ ಕರೆಕ್ಟ್ ಮಾಡ್ಬೇಕು ಅಂತ ಹೇಳ ಮೇಲೆ ಮತ್ ನಮ್ಗೆ ಹಿಂದೂರ್ ಕೂಡ್ದು, ನಮ್ಗೊಂಚೂರು ಏನೋ ತೊಂದ್ರೆ ಹಾಕ್ಕೊಡ್ದು, ಅವ್ರಿಗೆ ಜಾಸ್ತಿ ಆಗ್ಬೇಕು, ನಮ್ ಕಣ್ಣೆದುರಿಗೆ ಬಿದ್ದವ್ರು ಇಬ್ಬರಿಗೂ ಒದ್ದಾಡ್ಬೇಕು, ಚೆನ್ನಾಗಿ ಅವ್ರು ನೋವು ಅನುಭವಿಸ್ಬೇಕು ಅಂತ ಹೇಳು. ನಮ್ಗೆ ಯಾವ್ದೇ ಕಾರಣಕ್ಕೂ ತೊಂದ್ರೆ ಹಾಕ್ಕೊಡ್ದು ನಮ್ಗೆ ಅಂತ ಹೇಳು.
ಸರಿ ಕಣವ, ಆಯ್ತು ಹೇಳ್ತೀನಿ.
ಆತ ನೋಡ್ರಿ ತಿಂಡಿ.
ಉಕೊಡೆ ಗೌರಿ, ಆಯ್ತು, ನಿಂದಾತ?
ಉಕರಾಜಿ, ನಾನು ರೊಟ್ಟಿ ಹಾಕಿದ್ದೆ, ರೊಟ್ಟಿ ತಿಂದು ಬಂದೆ. ನೀನೇ ಮಾಡಿದ್ದೆ?
ನಾನ್ ಚಿತ್ರಾನ್ನ ಮಾಡಿದ್ದೆ ಕಣೆ, ನಿಮ್ಮ ಅದನ್ನ ಈಗ ತಿಂದು ತೋಟ ತಗೋಬತ್ತೀನಿ ಅಂತ ಹೋತು, ನಾನು ತಿಂದು ಕೂತ್ಕೊಂಡೆ.
ಮತ್ತೆ ಆ ಮನೆಯೊಳಗೇನು ಸದ್ಯ ಇಲ್ವಲ್ಲ ಜಿ? ಏನು ಉಸಿರು ದಸೆ ಏನೂ ಇಲ್ಲ, ಎಲ್ಲಿ ಒಳಗಿದಲ್ಲ ಏನು?
ಒಳ ಬಿತ್ಕೊಂಡವಳನ ನೆನ್ನೆ ನೋಡ್ಬೇಕಾಯ್ತು. ಅಯ್ಯಯ್ಯಪ್ಪು, ಯಾರ ಕಾಪಾಡ್ರಪ್ಪು, ಅದು ಅರ್ಥ ಇದು ಅರ್ಥ ಅಂತವ ಹಂಗೆ ಕಿರ್ಚ್ಕೊಳ್ಳೋರು ಹಣ್ಣು ತಂಗಿವ. ಇವತ್ತೇನ್ ಸುದ್ದಿ ಇಲ್ಲಪ್ಪ.
ಓ, ಭಾಳ ಖುಷಿಯಾಗಿದ್ರಲ್ವಾ? ನನ್ನ ತಂಗಿಗೂ ನನಗೆ ಹಿಂಗೆ ಆತಂತವ. ತಡ್ರಿ ತಡ್ರಿ, ಇವಾಗ ತಾನೇ ಮಹಾಪೂಜೆ ಮಾಡಕ್ ದುಡ್ಡು ಕೊಟ್ಟು ಬಂದಿದ್ದೀನಿ. ಇನ್ನೊಂದು ಐದು ನಿಮಿಷದೊಳಗೆ ನೋಡುವಂತ ತಡ್ರಿ ಹೆಂಗಾಗುತ್ತೆ ಅಂತವ. ನಮ್ಮನ್ನ ನೋಡಿ ನಗ್ತಾ ಇದ್ರಲ್ವಾ? ತಡ್ರಿ ತಡ್ರಿ ತಂಗಿವಾ.
ಕೊಟ್ ಬಂದೆ ನಾಣಯ್ಯ.
ಉಕೋಣವ ಕೊಟ್ ಬಂದೆ.
ಹೇಳ್ ಬಂದಿದೆ ತಾನೇ. ಆಮೇಲೆ ಈ ಸಲ ಸರಿಯಾಗಿ ಮಾಡ್ರಿ, ಮತ್ ಮತ್ ನಾವು ದುಡ್ಡು ಕೊಡಕ್ಕಾಗಲ್ಲ, ಕರೆಕ್ಟ ಮಾಡ್ರಿ, ನಮ್ಗೇನು ತೊಂದ್ರೆ ಹಾಕ್ಕೊಡ್ದು ಒಂಚೂರು ಅಂತ ಹೇಳಿದೆ ತಾನೇ ಆಮೇಲೆ.
ಹ್ಞೂ ಎಲ್ಲ ಹೇಳಿದೀನಿ. ಇದೇನು ಸ್ವಾಮಿ ಹಿಂಗಾತಲ್ಲ ಸ್ವಾಮಿ, ನಮ್ಗೆ ಹಿಂತಿರ್ಕೊಂಡ್ಬಿಡ್ತಲ್ಲ ಸ್ವಾಮಿ, ಸರಿಯಾಗಿ ಮಾಡಿ ಸ್ವಾಮಿ ಅಂತ ಹೇಳಿದ್ಕೆ ಮಾಡ್ತೀನಿ ಕಣಪ್ಪ. ಒಂದೊಂದ್ಸಲ ಹಂಗೆ ಆಗ್ತಾವ, ಏನೂ ಮಾಡೋಕ್ಕಾಗಲ್ಲ, ಹಿಂದಿರ್ಕೊಂಡ್ಬಿಡ್ತವೆ, ತಲೆ ಕೆಡ್ಸ್ಕೊಬೇಡ. ಈಗ ದೊಡ್ಡ ಪೂಜೆ ಮಾಡ್ತೀನಿ, ನೀನು ಒಂದು ಅರ್ಧ ಗಂಟೆ ಒಳಗೆ ನೋಡಿ ನಿಮ್ಗೊಂಚೂರು ಏನು ನೋವಿಲ್ದಂಗೆ ಆಗಿ ಎಲ್ಲ ಅವ್ರಿಗೆ ತಿರುಗ್ಕೊಳ್ಳುತ್ತೆ. ಮುಂಚೆ ಮಾಡಿದ್ದಲ್ಲ ಈಗ ನೋಡುವಂತಿರು, ನೀನೇ ಫೋನ್ ಮಾಡ್ತೀಯ ಆಮೇಲೆ ಸರಿಯಾಗಿ ಆಗ್ತದೆ ಸ್ವಾಮಿ ಅವ್ರಿಗೆ. ಯಾಕೆ ಚೆನ್ನಾಗಿ ಜಾಮ್ ತೆಗಿತೈತಿ, ಲಿಬಿ ಲಿಬಿ ಬಿದ್ದು ಒದ್ದಾಡ್ತಾವ್ರೆ, ಮೈಕೈ ನೋವು ಅದ್ ನೋವು ಇದ್ ನೋವು ಅಂತ ಓಡಾಡ್ತಾರೆ ಅಂತ ನೀನೇ ಫೋನ್ ಮಾಡ್ತೀಯಾ? ಹೋಗು ಈಗ ಸರಿಯಾಗಿ ಆಗುತ್ತೆ ಅವ್ರಿಗೆ, ಏನೋ ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿರು.
ಹೌದಾ? ಆಗ್ಬೇಕು ಆಗ್ಬೇಕು, ಅವ್ರಿಗೆ ಚೆನ್ನಾಗ್ ಆಗ್ಬೇಕು. ಅವ್ರ ಯಾವತ್ತು ನೆಮ್ಮದಿಯಾಗಿ ಇರ್ಕೂಡ್ದು. ನನ್ನ ಎದುರು ಹಾಕೊಂಡ್ರೆ ಯಾವತ್ತು ಜೀವನದಲ್ಲಿ ನೆಮ್ಮದಿಯಾಗಿ ಇರಬಾರ್ದು, ಹಂಗಾಗ್ಬೇಕು. ಇನ್ನೂ ಐದ್ ಸಾವಿರ ಓರು ಚಿಂತೆ ಇಲ್ಲ.
ಹ್ಞೂ ಆಚೆ ಕಡೆಯ ಆ ದೊಡ್ಡರಂಗಜ್ಜಿನೂ ಆ ಗೌರಿನೂ ನಮ್ಮ ಕಡೆ ನಮ್ಮ ಮನೆ ಕಡೆಗೆ ನೋಡ್ಕೊಂಡು ನಗ್ತಾವ ಮಾತಾಡ್ತಾವ್ರೆ ಗುಸು ಗುಸುನ.
ಹೌದಾ? ಮಾತಾಡ್ಲಿ ಮಾತಾಡ್ಲಿ, ಇನ್ ಎಷ್ಟೊತ್ತು ಮಾತಾಡ್ತಾರೆ? ಇನ್ ಅರ್ಧ ಗಂಟೆ ಒಳಗೆ ಆಗುತ್ತೆ ಅಂತ ಹೇಳಲ್ಲ. ಬಾ, ನಾವ್ ಆಚೆಲ್ಲ ಕುತ್ಕೊಳ್ಳೋಣ ಬಾ. ಇನ್ ಅರ್ಧ ಗಂಟೆ ಆದ ತಕ್ಷಣವ ಅವ್ರ ಲಿಬ್ಬಿ ಲಿಬ್ಬಿ ಬಿದ್ದು ಅದ ನೋಡಿ ನಾವ್ ಖುಷಿ ಪಡೋಣ ಬಾ. ಅಲ್ಲೋಣಜ್ಜಿಯಲ್ಲಿ ಆ ಮನೆಯಾಳಿನುವ ಅವಳ ಅಣ್ಣವ ನಮ್ ಕಡೆಗೆ ನೋಡಿ ಹೆಂಗ್ ದುರ್ಗುಡ್ಕೆ ನೋಡ್ತಾವ್ರಿ. ಏನೇ ದಡಗ್ಲಿ, ನೆನ್ನೆ ನಾವಿಬ್ರಿಗೂ ಹಂಗ ಆತಂದ್ಬಿಟ್ಟು ಬಹಳ ಖುಷಿ ಆಗಿದೆ ಅಲ್ವಾ? ಇನ್ನು ಅವ್ರು ಹುಷಾರೇ ಆಗಲ್ಲ, ಇನ್ನು ಹಿಂಗ್ ಹಂಗೆ ಇದ್ಬಿಡ್ತಾರೆ, ಅವ್ರ ಕತೆ ಮುಗೀತು ಅನ್ಕೊಂಡ್ಬಿಟ್ಟಿದೆ ಅಲ್ವಾ? ಮಾಡ್ತೀನಿ ತಡೆ, ಪೂಜೆ ಮಾಡಕ್ ಕೊಟ್ ಬಂದಿ ದುಡ್ಡ. ನಾವ್ ಸ್ವಲ್ಪ ಹೊತ್ತಿಗೆ ನೋಡುವಂತೀರಿ ಹೆಂಗಾಗುತ್ತೆ ಅಂತವ. ಮ್ಯಾಕ್ ಎದಳಕ್ಕಾಗಬಾರ್ದು, ಹಂಗಾಗುತ್ತಂತೆ ಎಲ್ಲ ಹೇಳ್ಯಾರಿ. ಮೊದ್ಲಾಗಿದ್ದಲ್ಲ ಈಗ ಆಗ ನೋಡುವಂತ ತಡ್ರಿ ಹೆಂಗಾಗತ್ತಂತವ. ಆ ತಡ್ರಿ, ನಾ ಸ್ವಲ್ಪ ಹೊತ್ತಿಗೆ ನಿಮ್ಮಿಬ್ರಿಗೆ ಹೆಂಗಾಗುತ್ತೆ ನೋಡುವಂತೆ. ಆಗ ಇದ್ಯಾಕಜ್ಜಿ ಮನೇಲಿ ಹಿಂಗ್ ಕಲ್ಪಿಸಿದವಳೆ? ಹಾ, ಇದ್ಯಾಕೆ ಹಿಂಗ್ ಆಗ್ತಾವಳಲ್ಲ? ಅದೇ ಅಪ್ಪ, ಇದ್ಯಾಕೆ ಹಿಂಗ್ ಆಗ್ತಾವಳಲ್ಲ? ಓಹೋ, ನೋವೆಲ್ಲ ಕಮ್ಮಿ ಆಯ್ತನ, ಎಲ್ಲೋ ಆಕೆನ್ ಜಾಮ್ ತೆಗಿತಾರ ಅಂತ ಕಾಣುತ್ತೆ, ಅದಕ್ಕೆ ಹಿಂಗ್ ನಗ್ತಾಳೆ. ನನ್ನ ಎಷ್ಟೊತ್ನಾಗ ಬಿದ್ಲಿ ಬಿಲಿ ಒದ್ದಾಡ್ತದ ಇಬ್ರು, ಈಗ ಕಮ್ಮಿ ಆಯ್ತಾನ, ಅದಕ್ಕೆ ಹುಷಾರಾಗ್ಬಿಡ್ತದ ಅನ್ಕೊಂಬಿಟ್ಟವಳೆ. ತಡಿ ನೋಡುವಂತೆ, ಇಷ್ಟ ಕೇಳಿ ಸುಮ್ನಾಗುತ್ತೆ. ಅವ್ರು ಹೇಳ್ಯಾರೆ, ಅಷ್ಟಕ್ಕೆ ಸುಮ್ನೆ ಬಿಡಲ್ಲ ಅವಳನ್ನ. ಆಕೆ ಚೆನ್ನಾಗಿ ಜಾಮ್ ತೆಗಿಸ್ತೀನಿ ಅಂತ ಹೇಳಿದ್ರೆ ಮತ್ತೆ ಹಾಕೊಂಡ ಜಾಮ್ ತೆಗ್ದಾಗ ಅದೇ ಸರಿ ಆಗುತ್ತಾಗ, ಅವಾಗ ನೀನೇ ಗೋಳಾಡ್ತೀಯ.
ಆ ತಂಗಿವಾ.